ನಮಸ್ಕಾರ ಎಲ್ರಿಗೂ, welcome to Pretty Silks. ಏಳನೇ ದಿನದ ಕಲರ್ ಬ್ಲೂ ಕಲರ್ ಆಗಿರುತ್ತೆ, ನವರಾತ್ರಿಯ ಏಳನೆಯ ದಿನ. ಸೊ ಇವತ್ತು ಬ್ಲೂ ಕಲರ್ ಸ್ಯಾರೀಸ್ ನ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಿದ್ರಿ, ಏನ್ ಈ ತರ ಮಾಡ್ತಿದ್ದೀರಾ, ಇದು ಎಲ್ಲ ಮಿಕ್ಸಲ್ಲಿ ಇದೆ ಅಂತ. ಹೌದು, ಲೋ ರೇಂಜ್ ಇಂದ ಹೈ ರೇಂಜ್ ವರ್ಗೂ ಪೂರ್ತಿಯಾಗಿ ಕವರ್ ಮಾಡೋಣ ಒಂದೊಂದು ಪೀಸು ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಸೊ ಫಸ್ಟ್ ಸ್ಯಾರಿ ಎರಡ್ ಸಾವಿರದ ಐನೂರು ರೂಪಾಯಿ, two thousand five hundred, georgette ಆಗಿರುತ್ತೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ, ಕೆಳಗೆ ಡಿಜಿಟಲ್ ಪ್ರಿಂಟ್ಸ್ ಬರುತ್ತೆ. ಸೊ ನೆಕ್ಸ್ಟ್ ನಾಲ್ಕು ಸಾವಿರ ರೂಪಾಯಿ ಬನಾರಸಿ ಜಾರ್ಜೆಟ್, ಫೋರ್ ತೌಸಂಡ್ ಆಗಿರುತ್ತೆ. Semi silk sari two thousand, ಎರಡು ಸಾವಿರ ರೂಪಾಯಿ. ಸೊ ಇದು ಮೂರ್ ಸಾವಿರದ ಐವತ್ತು ರೂಪಾಯಿ, ತ್ರೀ ತೌಸಂಡ್ ಫಿಫ್ಟಿ. ಕೆಲವರು ಸೆಮಿ ಮೈಸೂರು ಸಿಲ್ಕ್ ಅಂತಾರೆ, ಕೆಲವರು ಶಿಫಾನ್ ಜಾರ್ಜೆಟ್, ಕೆಲವರು chinon crepe, different names but single fabric. So ಇಲ್ಲಿ ನೋಡಿದ್ದು ನಾವು ಈಗ ಫ್ಯಾನ್ಸಿ ನೋಡಿದ್ವಿ, ಈಗ ಪ್ಯೂರ್ ಕ್ರೇಪ್ ಸಿಲ್ಕ್ ಬರೋಣ. ಏಳು ಸಾವಿರದ ನಾನೂರ ಮೂವತ್ತು ರೂಪಾಯಿ, seven four three zero, seventy gram thickness and then one twenty gram thickness ಹತ್ತು ಸಾವಿರದ ಐವತ್ತು ರೂಪಾಯಿ, ten thousand fifty. Hundred gram thickness ಎಂಟು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ, eight seven three zero. Eighty gram thickness eight zero five zero. Hundred gram thickness ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ, nine seven two zero. Nine six two zero ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಹದಿಮೂರು ಸಾವಿರದ ಐನೂರ ಮೂವತ್ತು ರೂಪಾಯಿ, thirteen thousand five thirty, one twenty gram thickness. So ಇದಾಗಿತ್ತು ಕ್ರೇಪ್ ಸಿಲ್ಕ್ ಸಾರಿ. ಈಗ ಕಂಚಿ ಐದ್ ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ, powerloom Kanchi five nine four zero, five nine four zero powerloom Kanchi ಐದ್ ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ. ಸೊ ನೆಕ್ಸ್ಟ್ ನಾನು ತೋರಿಸೋದೆಲ್ಲ ಪ್ಯೂರ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರೋಂಥದ್ದು. ಟ್ವೆಲ್ ತೌಸಂಡ್ ಫೋರ್ ಟ್ವೆಂಟಿ, ಹನ್ನೆರಡು ಸಾವಿರದ ನಾನೂರ ಇಪ್ಪತ್ತು ರೂಪಾಯಿ. ಆರ್ ತೌ ಆರ್ ಸಾವಿರದ ನೂರ ಐವತ್ತು ರೂಪಾಯಿ, ಸಿಕ್ಸ್ ತೌಸಂಡ್ ಒನ್ ಫಿಫ್ಟಿ. ಇದಕ್ಕೆ ಸಿಲ್ಕ್ ಮಾರ್ಕ್ ಬರಲ್ಲ. ಸೊ ನೆಕ್ಸ್ಟ್ ಪ್ಯೂರ್ ಸರಿ ಹದಿನೈದು ಸಾವಿರದ ಏಳ್ನೂರು ರೂಪಾಯಿ, ಫಿಫ್ಟೀನ್ ತೌಸಂಡ್ ಸೆವೆನ್ ಹಂಡ್ರೆಡ್. ಇದು thirty two thousand four ninety, ಮೂವತ್ತೆರಡು ಸಾವಿರದ ನಾನೂರ ತೊಂಬತ್ತು ರೂಪಾಯಿ. ಪ್ಯೂರ್ ತ್ರೀ ಗ್ರಾಮ್ ಜರಿ ಬರುತ್ತೆ, ಲವ್ಲಿ ಕಲರ್, ಇಂಕ್ ಬ್ಲೂಗೆ ಪರ್ಪ್ ಇದ್ರದ್ದು ಪ್ಯಾರೆಟ್ ಗ್ರೀನು ಅಲ್ಲ, ಲೀಫ್ ಗ್ರೀನು ಅಲ್ಲ, ಇನ್ ಬಿಟ್ವೀನ್ ಕಲರ್ ಇದೆ. ಸೊ ನೆಕ್ಸ್ಟ್ ಡೂಪಿಯಾನ್ ಸಿಲ್ಕ್ ಆಗಿರುತ್ತೆ. ಇದು price four thousand nine ninety, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ ಡೂಪಿಯಾನ್ ಸಿಲ್ಕ್. ಸೊ ನೆಕ್ಸ್ಟ್ ಶುರುವಾಗೋದು ಪ್ರಿಟಿ ಸಿಲ್ಕ್ಸ್ ವಿಶೇಷ ಬನಾರಸಿ ಕ್ರೇಪ್ ಸಿಲ್ಕ್ ಸಾರೀಸ್. ನಮ್ಮಲ್ಲಿ ಯಾವಾಗ್ಲೂ ಹೇಳ್ತಿರ್ತೀವಿ, ನಮ್ಮಲ್ಲಿ ಈ ಸೀರೆಗಳು ಸಿಗೋದು ಎಲ್ಲಾ ಕಡೆ ಸಿಗಲ್ಲ, ಇದು ನಮ್ಮ ಸ್ಪೆಷಾಲಿಟಿ, ನಾವು ಹೇಳಿ ಮಾಡಿಸೋ ಅಂತದ್ದು. ಸೊ ಫಸ್ಟ್ ಒನ್ ಹನ್ನೆರಡು ಸಾವಿರದ ನಾನೂರ ಇಪ್ಪತ್ತು ರೂಪಾಯಿ, ಟ್ವೆಲ್ ತೌಸಂಡ್ ಫೋರ್ ಟ್ವೆಂಟಿ ಆಗಿರುತ್ತೆ. Banarasi crepe silk sari, antique zari weaving ಇದೆ, ಸಾಫ್ಟ್ ಇದೆ ಸ್ಯಾರಿ. ಸೊ ನೆಕ್ಸ್ಟ್ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ, twelve thousand seven hundred, royal blue. ಇದು ಇಂಕ್ ಬ್ಲೂ ಇದೆ ಅಂತಾರೆ, ಇದು ರಾಯಲ್ ಬ್ಲೂ ಇದೆ. ಸೊ ಮುಂದಿನ ಸೀರೆ ಹನ್ನೆರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಟ್ವೆಲ್ ತೌಸಂಡ್ ತ್ರೀ ಫಿಫ್ಟಿ, ಹನ್ನೆರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಟ್ವೆಲ್ ತೌಸಂಡ್ ತ್ರೀ ಫಿಫ್ಟಿ.
ಅಂಡ್ ಇದು ಹನ್ನೊಂದು ಸಾವಿರದ ನಾನೂರು ರೂಪಾಯಿ, eleven thousand four hundred Banarasi crepe ಇದು ಕೂಡ. ನೆಕ್ಸ್ಟ್ ಒನ್ ಬನಾರಸಿ ಜಾರ್ಜೆಟ್ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ. ಸೊ ನೆಕ್ಸ್ಟ್ ಪಂಚೆ ಶಲ್ಯ ಇದೆ ಪ್ಯೂರ್ ಸಿಲ್ಕ್ ಅಲ್ಲಿ, pure silk dhoti nine by five ಇದು ಮೆಜರ್ಮೆಂಟ್ ಇರೋಂಥದ್ದು. ಇದೊಂಥರ two and half three inches borders ಕೂಡ ಇದೆ. ಐದ್ ಸಾವಿರದ ಆರ್ ಸಾವಿರದ ಇಪ್ಪತ್ತು ರೂಪಾಯಿ, ಸಿಕ್ಸ್ ತೌಸಂಡ್ ಟ್ವೆಂಟಿ ಆಗುತ್ತೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ. ಸೊ ನೋಡಿದ್ರಲ್ಲ, ಇದೆಲ್ಲ ಏಳನೇ ದಿನದ ಬ್ಲೂ ಕಲರ್ ಆಗಿತ್ತು. ನವರಾತ್ರಿ ಏಳನೇ ದಿನದ ಬ್ಲೂ ಕಲರ್ ಸ್ಯಾರೀಸ್ ಪಂಚೆ. ನಿಮ್ಗೆ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನಮಸ್ಕಾರ.